ಹಾಯ್ ಹಲೋ ನಮಸ್ತೆ, welcome back to my vlog. ಇವತ್ತಿನ ವ್ಲಾಗ್ನ ನಾನು ಸಂಜೆ ಈವ್ನಿಂಗಿಂದ ಶುರು ಮಾಡ್ತಾಯಿದ್ದೀನಿ. ನನ್ನ ಹಸ್ಬೆಂಡ್ ಬರೋದು ಲೇಟ್ ಆಯಿತು, ತರಕಾರಿ ಇರಲಿಲ್ಲ.
ಇಲ್ಲೇ ತಾಣಂದ.
ಅಡುಗೆ ಎಲ್ಲ ಮಾಡಿಟ್ಟು ತರಕಾರಿ ತೊಗೊಬರೋಣ ಅಂತ ಹೋಗ್ತಾ ಇದ್ದೀವಿ.
ತಿಂತಾನಲ್ಲಿ
ಹ್ಞೂ, ಅದೇ ಸಾಂಬಾರು.
ಇಲ್ಲ ಮತ್ತೆ ಗಣಪತಿ
ಹ್ಞೂ, ಗಣೇಶ ಆಗಲೇ ರೆಡಿ ಮಾಡ್ಬಿಟ್ಟಿದ್ದಾರೆ ಆಗಲೇ. ಎಷ್ಟನೇ ತಾರೀಕಿಗೆ ಇರೋದು ಹಬ್ಬ?
ಹದಿನಾರು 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 ಹದಿನಾಲ್ಕು
ಚಿನ್ನಮ್ಮ
ಫಾಸ್ಟ್ ಹೋಗೋಣ ಹೋಗೋಣ ಫಾಸ್ಟು.
ತರಕಾರಿ ತೊಗೊಂಡು ಸುತ್ತಕ್ಕಾಗಲ್ಲ, ತಗೊಂಡಿದ ತಕ್ಷಣ ಮನೆಗೆ ಹೋಗೋಣ, ಅದಕ್ಕೆ ಇನ್ನೂ ಸ್ವಲ್ಪ ಹೊತ್ತು ಬಿಟ್ಟು ಹೋಗೋಣ ತರಕಾರಿ ತೊಗೊಳಕ್ಕೆ.
ನಿಧಾನ
ಹಾಗೆ ಹಿಂಗೆ ಸುತ್ತಾಡ್ಕೊಂಡು ಸ್ವಲ್ಪ ಏನಾದರೂ ತಿಂದ್ಕೊಂಡು ಆಮೇಲೆ ಹೋಗೋಣ ತರಕಾರಿ ತೊಗೊಳಕ್ಕೆ ಅಂತ ಅಂದರು. ಅವರೇ ನಮ್ಮ ಮನೆಯವರೇ ಹೇಳ್ತಾಯಿದ್ರು, ಜಿ ಎಫ್ ಸಿ ಕಬಾಬ್ ತಿಂದು ತುಂಬ ದಿನ ಆಗಿದೆ, ಹೋಗಿ ಕಬಾಬ್ ತಿನ್ಕೊಬರೋಣ ಅಂತ. ಅದಕ್ಕೆ ಹೋಗ್ತಾ ಇದ್ದೀವಿ ಕಬಾಬ್ ತಿನ್ಕೊಳಕ್ಕೆ.
ಕೊಡ್ಸಿದ್ರೆ ತಿಂತೀವಪ್ಪ.
ದುಡ್ಡು ದುಡ್ಡು
ಹಾಂ, ದುಡ್ಡು ನೀನೇ ಕೊಡಬೇಕು.
ಇನ್ನೇನು ಅಲ್ಲಿ ತಿಂದ್ರೆ ಅಲ್ಲೇ ಆಗೋದು, ಇನ್ನೇನು ಮನೆಗೆ ಬಂದು ತಿನ್ನೋದು.
ಆಗಲೇ ರೈಸ್ ಎಲ್ಲ ಮಾಡಿದ್ದೀನಿ, ಸಾಂಬಾರು ಇತ್ತಲ್ಲ ಅದಕ್ಕೆ.
ಅದೇ ಸಾಂಬಾರು ನೀನೇ ಅದೇ ಸಾಂಬಾರು ನೀನೇ ತಿನ್ನು. ಯಾವ ಹೋಗು ಕೆಂಪೆ ಹೋಗ್ಬಿಟ್ರು. ಹ್ಮ್, ಗುಡ್ ಗರ್ಲ್ ಅಮ್ಮ, ಗುಡ್ ಗರ್ಲ್.
ಚಿನ್ನಮ್ಮ
ಬಂಗಾರಕ್ಕೆ ಬಂಗಾರ ಆಗಿತ್ತು ಕಣಣ್ಣ. ವಿಡಿಯೋ ಎಡಿಟ್ ಮಾಡಕ್ ಬಂಗಾರಲ್ಲಿ. ಹಾಂ, ಬಂಗ್ಲೆ ಎಡಿಟ್ ಅಲ್ಲ, ಕಬಾಬ್ ತಿನ್ಕೊಬರೋಣ.
ಎಲ್ಲಿ ಮಾಮೂಲಿ ಅಂದ್ರೆ?
ಏನ್ ತಿಂತೀಯ?
ಹ್ಞೂ, ಮುಂಚೆ ಎಲ್ಲ ಜಾಸ್ತಿ ಸಂಡೇ ಸಂಡೇ ಇಲ್ಲೇ ರೆಗ್ಯುಲರ್ ಆಗಿ ತಿಂತಿದ್ವಲ್ಲ ನಾವು.
ಹ್ಮ್
ಇದೇ ಮೇನ್ ಬ್ರಾಂಚ್ ಅಲ್ವಾ ಬ್ಯಾಟ್ರಾಯನ್ಪುರದಲ್ಲಿರೋದು?
ಇದೇ ಮೈನ್ ಇದೆಲ್ಲ ಅವ್ರದ್ದು ಬೇರೆ ಬೇರೆ ಬ್ರ್ಯಾಂಚ್, ಅವ್ರದ್ದಲ್ಲ.
ಬಟ್ ಇಲ್ಲಿ ತಿಂದು ಇಲ್ಲಿ ತಿಂದ ಟೇಸ್ಟೇ ಬೇರೆ, ಬೇರೆ ಕಡೆ ಇದ್ರಲ್ಲಿ ತಿಂದರೆ ಟೇಸ್ಟೇ ಒಂಥರ ಇರುತ್ತಲ್ಲ.
ಯಾಕೆ ಬ್ರ್ಯಾಂಚ್ ಅಂದ್ರೆ ಇದೇನೋ ಅವನ್ ಇವಂದಲ್ಲ ಬ್ರ್ಯಾಂಚ್ಗಳು. ಯಾರಾದ್ರು ಬರ್ತಾರೆ, ಕೆಲಸ ಕಲಿಸ್ಕೊಡ್ತಾನೆ, ಅವ್ರು ಓಪನ್ ಮಾಡ್ಕೊಡ್ತಾನೆ ಅಷ್ಟೇ.
ಹಾಂ ಹಾಂ,
ಇದಕ್ಕೆ ಅದಕ್ಕೆ ಏನು ಸಂಬಂಧ ಇಲ್ಲ. ಇವನ ಹೆಸರು ಹಾಕತ್ತಾರೆ ಅಷ್ಟೇ.
ಚಿನ್ನಮ್ಮನ ನೋಡಿ ಹೆಂಗೆ ನೋಡ್ತಾ ಇದ್ದಾಳೆ, ಬರ್ತಾನೆ ಇಲ್ಲ ನನ್ನ ಹತ್ರ, ಅವ್ರ ಅಪ್ಪನ ಹತ್ರನೇ ಇದ್ದಾಳೆ. ನೋಡಿ ಕಾಲು ಕೆ ಜಿನ ತೊಗೊಂಡಿದ್ದು, ಚೆನ್ನಾಗಿತ್ತು ಟೇಸ್ಟು. ಚಿನ್ನಮ್ಮ ತಿನ್ನಲೇ ಇಲ್ಲ, ಒಂದು ಸ್ವಲ್ಪನೇ ತಿಂದಿದ್ದು, ಒಂದೇ ಒಂದು ಪೀಸನೇ ತಿಂದಿದ್ದಷ್ಟೇ.
ಎಷ್ಟದು ಅಷ್ಟು ಎಷ್ಟಕ್ಕೆ ಎಷ್ಟು ತಗೊಂಡಿದ್ದು?
ನೂರೈವತ್ತು ರೂಪಾಯಿಗೆ.
ಕಾಲು ಕೆ ಜಿನಾ? ನೂರೈವತ್ತು ರೂಪಾಯಿ ಕಾಲು ಕೆ ಜಿ.
ಬೈಕ್ ಬಂಗಾರಿ.
ಏನಂತೆ?
ಹ್ಞೂ.
ತರಕಾರಿ ಎಲ್ಲ ತಗೊಂಡು ಇವಾಗ ಬಂದ್ವಿ, ಹತ್ತುವರೆ ಆಗಿಬಿಡಿದೆ ಟೈಮು. ಫಸ್ಟು ಚಿನ್ನಮ್ಮಂಗೆ ಊಟ ಮಾಡಿಸೋಣ ಅಂತ ರಸಮು ಮತ್ತು ರೈಸ್ ಮಾಡಿದ್ದೆ. ಫಸ್ಟ್ ಅವಳಿಗೆ ಊಟ ಮಾಡಿಸ್ಬಿಟ್ಟು ಆಮೇಲೆ ತರಕಾರಿ ಎಲ್ಲ ಜೋಡಿಸೋಣ ಅಂತ. ನೋಡಿ ಚಿನ್ನಮ್ಮ, ಬಾಯಿಗೆಲ್ಲ ಹಾಕಬಾರ್ದು ಕಂದ ಅದನ್ನ. ಹತ್ರ ಬಾ, ಹತ್ರ ಬಾ. ಫಸ್ಟ್ ಅವಳಿಗೆ ಊಟ ಮಾಡಿಸೋಣ ಫಸ್ಟ್. ಬಾ ಚಿನ್ನಮ್ಮ ಮುಂದೆ. ಟಿ ವಿ ಹಾಕ್ಕೊಡ್ಬೇಕಂತ ಅವಳಿಗೆ ಫಸ್ಟ್. ಲೇಟ್ ಆಯಿತು ನನ್ನ ಹಸ್ಬೆಂಡ್ ಬರೋದು, ಅದಕ್ಕೆ ಸ್ವಲ್ಪ ಲೇಟಾಗಿ ಎಲ್ಲ ಅಡುಗೆ ಎಲ್ಲ ಮಾಡಿಟ್ಬಿಟ್ಟು ಹೋಗಿದ್ದೆ. ಅದಕ್ಕೆ ಲೇಟಾಗಿ ಬಂದ್ರೂ ಆಗತ್ತೆ ಅಂತ ಹೇಳ್ಬಿಟ್ಟು ಬರೋ ಅಷ್ಟೊತ್ತಿಗೆ ಹತ್ತುವರೆ ಆಗಿದೆ ನೋಡಿ. ಇವಾಗ ಬಂದು ನಾನು ಅವಳಿಗೆ ಊಟ ಮಾಡಿಸ್ತಾ ಇದ್ದೀನಿ. ಹಸ್ಬೆಂಡ್ ಯಾರೋ ಫ್ರೆಂಡ್ ಅವರು ರಿಲೇಷನ್ ಏನೋ ಹಾಸ್ಪಿಟ್ಲಲ್ಲಿ ಅಡ್ಮಿಂಟ್ ಆಗಿದ್ದಾರೆ, ನೋಡ್ಕೊಬರ್ತೀನಿ ಅಂತ ಹೋದರು. ಅವ್ರನ್ನ ಡ್ರಾಪ್ ಮಾಡಬೇಕು ಅಂತೇಳಿ ಬಂದಮೇಲೆ ಊಟ ಮಾಡ್ಬೇಕು ನಾವು. ಬೇಗ ಬರ್ತೀನಿ ಮಗಳೇ. ಜ್ವರ ಬಂದುಬಿಟ್ಟಿದೆ ಅವಳಿಗೇನೆ, ಸ್ವಲ್ಪ ಮೈ ಬಿಸಿ ಇತ್ತು ಮಧ್ಯಾಹ್ನ. ಸಿರಪ್ ಹಾಕೋಣ ಅಂದ್ಕೊಂಡು ಸ್ವಲ್ಪ ಹಾಕಿದ್ದೆ, ಒಂದು ಫೋರ್ ಓ ಕ್ಲಾಕ್ ಅಷ್ಟೊತ್ತಿಗೆ ಹಾಕಿದ್ದೆ ಸಿರಪ್ಪು. ಕಮ್ಮಿ ಆಗಿತ್ತು, ಮತ್ತೆ ಮಲ್ಕೊಂಡೆದ್ಲು. ಇವಾಗ ಮತ್ತೆ ಮೈ ಬಿಸಿ ಆಗಿದೆ, ಚಳಿ ಆಗ್ತಾಯಿದೆ ಅಂತ ಹೇಳ್ತಾಯಿದ್ಲು. ಇವಾಗ ಮತ್ತೆ ಸಿರಪ್ ಹಾಕಿ ಊಟ ಮಾಡಿಸಿ ಸಿರಪ್ ಹಾಕಿ ಮಲಗಿಸ್ಬೇಕು ಅವಳಿಗೆ. ಬಾ ಬೇಗ ಬೇಗ ಬಾ. ನೋಡಿ ರೈಸ್ ಎಲ್ಲ ಮಾಡಿದ್ದೀನಿ ಆಗಲೇ. ಇದು ಬಂದ್ಬಿಟ್ಟು ರಸಮು ಸ್ವಲ್ಪನೇ ಮಾಡಿದ್ದೀನಿ ಇಬ್ಬರಿಗೆಲ್ಲ ಅಂತ. ಕಡಾಯಿ ಇಟ್ಟಿದ್ದೀನಿ, ಸ್ವಲ್ಪ ಉಪ್ಪಿಂದು ಕಡಲೆ ಬೀಜ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಕಡಾಯಿ ಬಿಸಿ ಸ್ವಲ್ಪ ಕಡಾಯಿ.
ಚಿಕ್ಕದೊಂದು ಗ್ಲಾಸ್ ತೊಗೊಂಡು ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ. ಉಪ್ಪೆಲ್ಲ ಕರಗಲಿ ಇದು, ಅಷ್ಟೊತ್ತಿಗೆ ಶೇಂಗಾ ಬೀಜ ಹುರ್ಕೊಳ್ಳೋಣ. ಫುಲ್ ಕೆಂಪುಗೆ ಹುರ್ಕೋಬೇಕು, ಸ್ವಲ್ಪ ಲೋ ಫ್ಲೇಮಲ್ಲೇ ಪೂರ್ತಿ. ಆಮೇಲೆ ಉಪ್ಪಿನ ನೀರನ್ನ ಹಾಕಬೇಕು. ಚೆನ್ನಾಗಿರುತ್ತೆ ಇದು ರಸಮ್ಗೆ ನೆಂಚ್ಕೊಂಡು ತಿನ್ನೋಕ್ಕೆ. ನೋಡಿ, ಇಷ್ಟು ಕೆಂಪುಗೆ ಹಂಗೆ ಹುರಿದಿದ್ದೀನಿ. ಸ್ವಲ್ಪ ಹುರ್ದು ಕೆಂಪುಗಾದ್ಮೇಲೆ ಉಪ್ಪಿನ ನೀರು ಕಲಸಿಟ್ಟಿದ್ನಲ್ಲ, ಅದನ್ನು ಸ್ವಲ್ಪ ಈ ಥರ ಹಾಕ್ಕೊಳ್ಳೋದು, ಹುರಿಬೇಕು. ಫುಲ್ ಲೋ ಫ್ಲೇಮಲ್ಲೇ ಹುರಿಬೇಕು ಈ ಥರ. ಇವಾಗ ಇನ್ನೊಂದು ಸ್ವಲ್ಪ ಹಾಕ್ತಾಯಿದ್ದೀನಿ ನೋಡಿ. ಈ ಥರ ಸ್ವಲ್ಪ ಬಿಳಿ ಬಿಳಿಗಾಗಿದೆ ನೋಡಿ, ವೈಟ್ ವೈಟು. ಇಷ್ಟಾದರೆ ಸಾಕು. ಅದು ಗಲೀಜು ಅಂದ್ಕೋಬೇಡಿ, ಅದು ಉಪ್ಪು, ಅದು ಉಪ್ಪಿನ ನೀರು ಹಾಕಿರ್ತೀವಲ್ಲ, ನೀರೆಲ್ಲ ಫು ಪೂರ್ತಿ ಹಿಂಗೋಗಿ ಆ ಥರ ಆಗತ್ತೆ ಉಪ್ಪು.
ಫುಲ್ ತಣ್ಣಗಾಗಬೇಕಾದ್ರೆ ತಣ್ಣಗಾದರೆ ಚೆನ್ನಾಗಿರತ್ತೆ. ನೋಡಿ, ಇನ್ನೂ ಮಲ್ಕೊಂಡಿಲ್ಲ ನೋಡಿ ಅವಳು. ಚಿನ್ನಮ್ಮ ಪಚಣಲ್ಲ ನೀನು, ಎಷ್ಟೊತ್ತಾಗಿದೆ ಗೊತ್ತಾ ಟೈಮು? ಹಾಂ, ತಣ್ಣಗಾಗಬೇಕು ಫುಲ್ಲು. ತರಕಾರಿ ಇನ್ನೂ ಜೋಡಿಸೇ ಇಲ್ಲ, ಹಾಗೆ ಇದೆ ತರಕಾರಿ. ಟೈಮು ಎಷ್ಟೊತ್ತಾಗಿದೆ ಆಗಲೇ, ಹನ್ನೊಂದು ಗಂಟೆ ಆಗಿದೆ ಆಗಲೇ. ಏನು ಹಾಕಿದ್ಯಾ ಮಗಳೇ ನೀನು ಅದನ್ನ? ಮಲ್ಕ ನಡಿ ನೀನು ಸಾಕು. ನೋಡಿ ಎಷ್ಟು ಕಸ ಮಾಡಿದ್ಯಾ ಅಲ್ಲೆಲ್ಲ ಪಾ. ಇವಾಗ ಟೈಮ್ ಆಗಿದೆ ಹನ್ನೊಂದುವರೆ ಆಗ್ತಾ ಬಂದೆ, ಇನ್ನೂ ಬಂದಿಲ್ಲ. ಮತ್ತೆ ನಾನು ಮಾರ್ನಿಂಗಿಂದ ಸ್ಟಾರ್ಟ್ ಮಾಡ್ತೀನಿ ವ್ಲಾಗು, ಕಂಟಿನ್ಯೂ ಮಾಡ್ತೀನಿ. ಗುಡ್ ನೈಟ್ ಎಲ್ ಗುಡ್ ನೈಟ್ ಎಲ್ರಿಗೂ. ಮತ್ತೆ ನಾನು ಬೆಳಗ್ಗೆಯಿಂದ ಕಂಟಿನ್ಯೂ ಮಾಡ್ತೀನಿ ವ್ಲಾಗ್ನ.
ಗುಡ್ ಮಾರ್ನಿಂಗ್ ಎಲ್ರಿಗೂ. ಇವಾಗ ಟೈಮ್ ಆಗಿದೆ ಎಂಟೂವರೆನ ಆಗಿದೆ. ಕಾಫಿ ಕುಡಿತಾ ಇದ್ದೀವಿ ನೋಡಿ. ಕಾಫಿ ಕುಡಿದು ಬಂದು ತಿಂತಾ ಇದ್ದೀವಿ. ಚಿನ್ನಮ್ಮ ಇನ್ನೂ ಎದ್ದಿಲ್ಲ, ಅವಳು ಇನ್ನೂ ಮಲ್ಕೊಂಡಿದ್ದಾಳೆ. ಕಾಫಿ ಕುಡಿದು ಆಮೇಲೆ ಕೆಲಸ ಎಲ್ಲ ಶುರು ಮಾಡೋಣ ಅಂತ. ನೋಡಿ ಇವಾಗ ಹೊರಗಡೆ ಹೆಂಗಿದೆ ಅಂತ ವ್ಯೂ ಚೆನ್ನಾಗಿದೆ. ಮಳೆ ಬೇರೆ ಬರಂಗಾಗಿದೆ. ನೈಟ್ ಏನೋ ಮಳೆ ಬಂದಿದೆ ಮೇಲೆ ನೈಟು, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ.
ಕುಂಬಳಕಾಯಿ ಬೀಜ ನೋಡಿ, ಕುಂಬಳಕಾಯಿ ತಂದಿದ್ದೆ, ಪಂಪ್ಕಿನ್ನು. ಸ್ವಲ್ಪ ಪಲ್ಯ ಮಾಡಿದ್ದೆ, ಬೀಜ ಎಲ್ಲ ಒಣಗೋಕಿಟ್ಟಿದ್ದೆ. ಇದನ್ನ ಬಿಡಿಸಿ ಇಡಬೇಕು ಡಬ್ಬಕ್ಕೆ ಹಾಕಿ. ನೋಡಿ ಈ ಥರ ಇರುತ್ತೆ ಒಳಗಡೆ. ಚಿನ್ನಮ್ಮ ನೋಡಿ ಇನ್ನೂ ಮಲ್ಕೊಂಡಿದ್ದಾಳೆ. ಎಷ್ಟು ಕಸ ಆಗ್ಬಿಟ್ಟಿದೆ ನಮ್ಮ ಮನೆ ಎಲ್ಲ, ಎಲ್ಲ ಕ್ಲೀನ್ ಮಾಡ್ಬೇಕು ಇವಾಗ. ಜ್ವರ ಬಂದಿತ್ತಲ್ಲ ಅವಳಿಗೆ, ಅದಕ್ಕೆ ಇನ್ನೊಂದು ಸ್ವಲ್ಪ ಹೊತ್ತು ಮಲ್ಕೊಳ್ಳಿ ಅಂತ ಸುಮ್ಮನೆ ಇದ್ದೀನಿ, ಎದ್ದೇಳ್ಸೋಕೆ ಹೋಗಿಲ್ಲ. ಇವಾಗ ಆಯಿತು ಕೆಲಸ ಎಲ್ಲ, ಇನ್ನೂ ನಾಷ್ಟನೂ ಮಾಡಿಲ್ಲ ನಾನು. ಟೈಮ್ ಬಂದ್ಬಿಟ್ಟು ಎರಡು ಗಂಟೆ ಆಗಿ ಬಂತು. ಇವಾಗ ಮಾಡಬೇಕು ಊಟ. ಬೇಳೆ ಸಾರು ಮಾಡಿದ್ದೆ, ಬೇಳೆ ಸಾರು ಮತ್ತು ರೈಸ್ ಮಾಡಿದ್ದೀನಿ. ಒಂದೇ ಸಲ ಅಡುಗೆ ಮಾಡಿದೆ. ಇವಾಗ ನಾಷ್ಟ ಮಾಡಬೇಕು ನಾನು. ಇಷ್ಟು ಕಸ ಇದೆ, ಫುಲ್ ಫ್ರಿಜ್ಜೆಲ್ಲ ಕ್ಲೀನ್ ಮಾಡಿದೆ, ಕಿಚನೆಲ್ಲ ಕ್ಲೀನ್ ಮಾಡಿದೆ. ಎಷ್ಟು ಕಸ ಇದೆ, ಇದೆಲ್ಲ ಎತ್ತಾಕ್ಬೇಕು. ಆಮೇಲೆ ಸಂಜೆ ಕಡೆಯಿಂದ ಎತ್ತಾಕೋಣ ಅಂದ್ಕೊಂಡು ಸುಮ್ಮನಾದೆ. ಫ್ರಿಜ್ಜೆಲ್ಲ ಕ್ಲೀನ್ ಮಾಡಿ ಎಲ್ಲ ಜೋಡಿಸಿಟ್ಟಿದ್ದೀನಿ ತರಕಾರಿನ.
ಊಟ ಮಾಡ್ತಾ ಇದ್ದೀನಿ ಉಪ್ಪಿನಕಾಯಿ ನೆಂಚ್ಕೊಳ್ಳೋಕ್ಕೆ. ಮಾವಿನಕಾಯಿ ಉಪ್ಪಿನಕಾಯಿ ತುಂಬ ಚೆನ್ನಾಗಿ ಬಂದಿದೆ, ನಾನೇ ಹಾಕಿದ್ದು ಮನೆಯಲ್ಲೇ. ನೆಕ್ಸ್ಟ್ ಟೈಮ್ ನಾನು ಹಾಕ್ದ ಉಪ್ಪಿನಕಾಯಿ ಹಾಕಿದಾಗ ನಾನು ನಿಮಗೆ ಹೇಳ್ತೀನಿ, ತೋರಿಸ್ತೀನಿ. ತುಂಬ ಚೆನ್ನಾಗಿ ಬಂದಿದೆ. ಊಟ ಮಾಡಿಕೊಂಡು ನಾನು ಮತ್ತೆ ನಾನು ನಿಮಗೆ ಕಂಟಿನ್ಯೂ ಮಾಡ್ತೀನಿ ವ್ಲಾಗ್ನ ಸಂಜೆಯಿಂದ.
ಊಟ ಮಾಡಿ ನೋಡಿ, ಇದೆಲ್ಲ ಕಟ್ ಮಾಡಿಟ್ಟಿದ್ದೆ ಬಟ್ಟೆನ. ಇವಾಗ ತಾನೇ ಕುತ್ಕೊಂಡು ಕೈಯಲ್ಲೇ ಹೊಲ್ದಿದ್ದು ಅದನ್ನ. ಇದೆಲ್ಲ ಹೊಲಿಯೋಷ್ಟೊತ್ತಿಗೆ ನೈಟ್ ಆಗಿದೆ, ಆಗಲೇ ಎಷ್ಟೊತ್ತಾಗಿದೆ. ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಪ್ಲೀಸ್ ನನ್ನ ಚಾನಲ್ನೆಲ್ಲ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you.